ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮತ್ತು ದರ್ಶನ್ ಗೆಳತಿ Pavithra Gowda ಬಗ್ಗೆ ಇದೀಗ ಒಂದಷ್ಟು ಮಾಹಿತಿಗಳು ಹೊರಬೀಳ್ತಾ ಇದೆ. ವಿಜಯಲಕ್ಷ್ಮಿಯ ಸ್ಥಾನಕ್ಕೆ ಪೈಪೋಟಿ ಮಾಡ್ತಾ ಇದ್ದಂತ Pavithra Gowda ವಿಜಯಲಕ್ಷ್ಮಿ ಬಳಿ ಇದ್ದಂತ ಪ್ರತಿ ವಸ್ತುವು ತನ್ನಲ್ಲಿ ಇರಬೇಕು ಅನ್ನುವಂತ ಬಯಕೆನ ಹೊಂದಿದ್ಲಂತ. ಇದಷ್ಟೇ ಅಲ್ಲ, ದರ್ಶನ್ ಪತ್ನಿಗೆ ಏನೇ ಕೊಡಿಸಿದ್ರು ಅದು ತನಗೂ ಬೇಕು ಅಂತ ಈ ಹಠಮಾರಿ Pavithra Gowda ಪಟ್ಟು ಹಿಡಿತಾ ಇದ್ಲಂತೆ. ಹಾಗಾದ್ರೆ ಏನಿದು ಸೇಮ್ ಟು ಸೇಮ್ ಕಥೆ? ತೋರಿಸಿ.
ಸರಿ.
ನಾಗರಾಜ್ ಶೆಟ್ಟಿ ಕೋಳಿ ಸಾಕಣೆ ಮಾಡಿ ಪ್ರತಿ ಬ್ಯಾಚ್ಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಲ್ಲವೂ ಸೇಮ್ ಟು ಸೇಮ್. ಇಲ್ಲೇ ನೋಡಿ, ಮೊದಲು ಪತ್ನಿ ವಿಜಯಲಕ್ಷ್ಮಿ ರೇಂಜ್ ರೋವರ್ ಕಾರೊಂದನ್ನ ಖರೀದಿಸಿದ್ರು. ದರ್ಶನ್ ಗಿಫ್ಟ್ ಕೊಟ್ಟ ಕಾರಿನ ಮುಂದೆ ವಿಜಯಲಕ್ಷ್ಮಿ ನಗೆ ಚೆಲ್ಲಿದ್ರು. ಇತ್ತ ಪವಿತ್ರ ಅದೇ ರೇಂಜ್ ರೋವರ್ ಕಾರ್ ತನಗೂ ಬೇಕು ಅಂತ ದರ್ಶನ್ ಎದುರು ಪಟ್ಟು ಹಿಡಿದಿದ್ಲು ಎನ್ನಲಾಗಿದೆ.
ತಗಾದೆ ತೆಗೆದಿದ್ಲಂತೆ. ಇದು ಎರಡ್ ಸಾವಿರದ ಹನ್ನೊಂದರ ಆಸುಪಾಸು. ಆ ಟೈಮ್ಗೆ ಅದಮ್ಯ ಅನ್ನೋ ಚಿತ್ರದಲ್ಲಿ ಅವಕಾಶ ಕೇಳಿ ಉಮೇಶ್ ಗೌಡ ಅನ್ನೋ ಇದೇ ನಿರ್ದೇಶಕರ ಬಳಿ ತೆರಳಿದ್ಲು ಪವಿತ್ರ. ಆಕೆ ಪರ್ಫಾರ್ಮರ್ ಅಲ್ಲ, ಆದ್ರೆ ಪವಿತ್ರ ಶಾರ್ಟ್ಕಟ್ನಲ್ಲಿ ಯಶಸ್ಸು ಪಡೆದಿದ್ ಹೇಗೆ ಅಂತ ಅದಮ್ಯ ಚಿತ್ರ ನಿರ್ದೇಶಕರೇ ಅಚ್ಚರಿ ವ್ಯಕ್ತಪಡಿಸ್ತಾರೆ.
ಒಂದೇ ಸತಿ ಅಂತೂ ಕೊಟ್ಟಿಲ್ಲ ಅವಳು. ಅವಾಗವಾಗ ಎರಡು ಸಾವಿರ ಕೇಳೋಳು, ಐದು ಸಾವಿರ ಕೇಳೋಳು, ಆ ಥರ ಕೊಟ್ಟಿರೋದು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೊಟ್ಟಿರ್ಬೋದು. ನಾನು ಎಕ್ಸಾಕ್ಟ್ಲಿ ನಮ್ಮ ಏನು ಇಲ್ಲ, ಅಕೌಂಟ್ ಇಲ್ಲ. ಸೊ ಅಷ್ಟೇ. ಬಟ್ ಇವತ್ತಿನ ದಿನ ಅವ್ಳು ಇರೋ ಲೆವೆಲ್ಲೇ ಅಜಗಜಾಂತರ, ನಂಬಕ್ಕಾಗಲ್ಲ. ಅದೇ short cut, short cut, short ಕಟ್ಟಿಂದನೇ ಹೋದರೆ ಸರ್, ನೀವು ಹಾರ್ಡ್ ವರ್ಕ್ ಮಾಡಿ ಇಷ್ಟೊಂದೆಲ್ಲ ಸಂಪಾದನೆ ಮಾಡಬೇಕು ಅಂದರೆ ಅಯ್ಯೋ ವರ್ಷಾಂಗಟ್ಲೆ ಬೇಕಾಗುತ್ತೆ. ಆ್ಯಂಡ್ ಅದು ಶಾಶ್ವತವಾಗೂ ಇಡಿ ಇರುತ್ತೆ. ಬಟ್ ಇದು ಶಾರ್ಟ್ಕಟ್ಟಲ್ಲಿ ಬಂದಿರೋಂಥದ್ದು ಹೇಗೆ, it's question mark. ನಾನು ಹೇಳ್ದಲ್ಲ, ಆ ಪವಿತ್ರನೇ ಬೇರೆ. ಟೋಟಲಿ ಹೇಳ್ಬೇಕು ಅಂದರೆ ಆ ಪವಿತ್ರ ಬೇರೆ ಸರ್. ನಾನು ನೋಡಿರೋ ಪವಿತ್ರ ಬೇರೆ, ಈ ಈ ಪವಿತ್ರ ಬೇರೆ ಅನಿಸುತ್ತೆ. ಈಗೇನು ಭೇಟಿ ಮಾಡಿಲ್ಲ, ಎಂಥದ್ದಿಲ್ಲ, ನಾನು ಮಾಧ್ಯಮಗಳಲ್ಲಿ ನೋಡಿರೋದಷ್ಟೇ ಮಾತ್ರ. ಅವ್ರ ಆ್ಯಟಿಟ್ಯೂಡ್ ಏನೇ ಆಗಿರಲಿ, ಬಟ್ ಆ Pavithra is totally change from this Pavithra.
ಕಾಲ ಒಮ್ಮೊಮ್ಮೆ ಮೆರೆಸುತ್ತೆ, ಇನ್ನೊಮ್ಮೆ ಎಲ್ಲಾ ಮರೆಸುತ್ತೆ. ಈಗ ಏನಿದ್ರು ಪವಿತ್ರ ಕಾಲ ಅಂತಿದ್ದಾರೆ ಅದಮ್ಯ ನಿರ್ದೇಶಕರು. ಮಾಲ್ತೇಶ್ ಜಗಿನ್ ಜೊತೆ ಮಂಗಳ, ಟಿವಿ ನೈನ್, ಬೆಂಗಳೂರು.